ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮತ್ತೆ ಕೆಲವೊಂದು ಹೊಚ್ಚ ಹೊಸ ಒಡಪುಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ನೀವು ಯಾವುದೇ ಒಂದು ಸಭೆ ಸಮಾರಂಭಕ್ಕೆ ಹೋದರೆ ಅಲ್ಲಿ ಗಂಡನ ಹೆಸರನ್ನು ಹಾಗೆ ಹೇಳಬೇಡಿ, ಅದರ ಬದಲು ಒಡಪು ಹಾಕಿ ನೋಡಿ. ಆವಾಗ ನಿಮ್ಮದೊಂದು ರೀತಿ ನೋಡುವ ರೀತಿಯೇ ಬದಲಾಗುತ್ತೆ, ಅದು ಒಂದು ಶೋಭೆನೂ ಕೂಡ ಅನಿಸುತ್ತೆ. ಶ್ರೀಶೈಲದಲ್ಲಿರುವುದು ಕದಳಿ ವನ, ಅಲ್ಲಿರುವನು ಮಲ್ಲಿಕಾರ್ಜುನ, ರಾಯರ ಹೆಸರು ನೆನೆಸುವೆನು ತನುಮನ. ಅಂಟಿನಲ್ಲಿ ಕರದಂಟು, ಎತ್ತುಗಳು ತಿನ್ನುವವು ಜ್ವಾಳದ ದಂಟು, ನಮ್ಮ ರಾಯರು ಹಿಡಿತಾರೆ ಪಂಟು. ನೋಡು, ಯಾರಾದರೂ ಗ ಅವ್ರ ಗಂಡ ಈ ಥರ ಪಂಟು ಹಿಡಿತಾ ಇದ್ದರೆ ಈ ಥರ ಒಡಪು ಹಾಕಿ ಹೇಳ್ಬೋದು ನೀವು. ಇನ್ನು ಇನ್ನು ಮೂರನೇ ಒಡಪು, ಮೂಗಿನಲ್ಲಿರುವುದು ನತ್ತು, ಕೊರಳಲ್ಲಿ ಶೋಭಿತವಾಗಿದೆ ವಜ್ರದಿಂದ ಕತ್ತು, ರಾಯರ ಹೆಸರು ಹೇಳುವೆ ಮೂರು ಸಂಜೆಯ ಹೊತ್ತು. ನೀವು ಎಲ್ಲಾದರೂ ಸಾಯಂಕಾಲ ಎಲ್ಲೋ ಒಂದು ಫಂಕ್ಷನ್ಗೆ ಹೋಗಿದರೆ ಆವಾಗ ಈ ಒಡಪು ಹಾಕಿ ಹೇಳಬಹುದು. ಬೆಳ್ಳಿ ತಟ್ಟೆಯಲ್ಲಿ ಆರತಿ, ರಾಯರ ಹೆಸರು ಹೇಳಿ ನಾ ಮಾಡುವೆ ಕಳಸದಾರುತಿ. ನೋಡಿ, ತುಂಬ ಚೆನ್ನಾಗಿದೆ ಈ ಒಡಪು. ಹಣೆಯಲ್ಲಿ ಸಿಂಧೂರ, ಕೈಯಲ್ಲಿ ಗಾಜಿನ ಬಳೆ, ತಲೆಯಲ್ಲಿ ಮಲ್ಲಿಗೆ ಮಾಲೆ, ಬಳಕುವ ಸೊಂಟದಲ್ಲಿ ಡಾಬು, ಮೂಗಿನಲ್ಲಿ ನತ್ತು, ಅದರಲ್ಲಿ ಒಂದು ಗತ್ತು, ರಾಯರ ಹೆಸರು ಹೇಳುವೆನು ಮತ್ತು ಮತ್ತು. ಇದೊಂದು ರೀತಿ ತುಂಬ ಹಾಸ್ಯಭರಿತವಾದಂತಹ ಒಡಪಾಗಿದೆ. ಹಸುವಿನ ಸಗಣಿಯ ಬೂದಿಯಿಂದ ತಯಾರಾಗುವುದು ವಿಭೂತಿ, ರಾಯರ ಹೆಸರಿನಿಂದಲೇ ಬೆಳಗಿದೆ ಮನೆಯ ಕೀರುತಿ. ಈ ಒಡಪುನು ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕೃಷ್ಣನ ಪ್ರಿಯ ಭಕ್ತ ಸುಧಾಮ, ರಾಯರಿಗೆ ನಾ ಮಾಡುವೆ ಪ್ರಣಾಮ. ತಂದೆ ತಾಯಿಗೆ ಪ್ರೀತಿಯಾದೆ, ತವರಿಗೆ ಮೆಚ್ಚುವ ಮಗಳಾದೆ, ಗಂಡನ ಮನೆಗೆ ಹೊಂದಿಕೆಯಾಗಿ ರಾಯರು ಮೆಚ್ಚುವ ಮಡದಿಯಾದೆ. ಇದು ಕೂಡ ತುಂಬ ಒಂದು ಸೊಗಸಾದಂತಹ ಒಡಪು. ಶ್ರೀಕೃಷ್ಣನಿಗೆ ಜನ್ಮ ಕೊಟ್ಟವಳು ದೇವಕಿ, ಆದರೆ ಬೆಳೆದಿದ್ದು ಯಶೋದೆಯ ಮಡಿಲಲ್ಲಿ, ರಾಯರ ಹೆಸರು ಹೇಳುವೆನು ಈ ಸಭೆ ಸಮಾರಂಭದಲ್ಲಿ. ಇನ್ನು ಹತ್ತನೇ ಒಡಪು, ಕೊನೆಯ ಒಡಪು. ಮಥುರೆಯಲ್ಲಿ ಶ್ರೀಕೃಷ್ಣನ ಜನನ, ಅಯೋಧ್ಯೆಯಲ್ಲಿ ಶ್ರೀರಾಮನ ಜನನ, ರಾಯರ ಹೆಸರು ಹೇಳಿದರೆ ನನ್ನ ಜನ್ಮ ಪಾವನ. ನೋಡಿದ್ರಲ್ಲ ಸ್ನೇಹಿತರೆ, ಈ ಹೊಸ ಒಡಪುಗಳು ಹೇಗಿದಾವೆ ಅಂತ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.